ಸಿಲಿಕಾನ್ ಸಿಟಿಯಲ್ಲಿ ಮಧ್ಯಮ ವರ್ಗದ ಲಕ್ಷಾಂತರ ಜನರು ಈಗಲೂ ಕೆಲವರನ್ನ ನಂಬಿ ಚೀಟಿ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಹಣ ಹಾಕ್ತಾರೆ. ಮೋಸ ಹೋಗುವವರು ಇರೋ ತನಕ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಮತ್ತೊಂದು ಘಟನೆ ಸಾಕ್ಷಿಯಾಗಿದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯ ಜರಗನಹಳ್ಳಿ ದಂಪತಿ ಚೀಟಿ ಹೆಸರಲ್ಲಿ ಇಡೀ ಏರಿಯಾ ಜನರಿಗೆ ಮಕ್ಮಲ್ ಟೋಪಿ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗಿದ್ದು ನೂರಾರು ಜನರು ಪುಟ್ಟೇನಹಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ದಂಪತಿ ಕಾಣೆಯಾಗಿದ್ದಾರೆ ಎಂದು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ಐದು ಹತ್ತು ಲಕ್ಷದ ಚೀಟಿ ವ್ಯವಹಾರ ನಡೆಸ್ತಾ ಇದ್ರು. ಐದು ಲಕ್ಷದ ಚೀಟಿಗೆ ತಿಂಗಳಿಗೆ ಹನ್ನೆರಡು ಸಾವಿರದ ಐನೂರು ಮತ್ತು ಹತ್ತು ಲಕ್ಷದ ಚೀಟಿಗೆ ಇಪ್ಪತ್ತೈದು ಸಾವಿರ ಕಟ್ಟಿಸಿಕೊಳ್ತಿದ್ರು. ಇವರು ದುಡ್ಡು ಹಾಕಿದ್ರೆ ಸತಾಯಿಸಲ್ಲ, ಮೋಸ ಮಾಡಲ್ಲ ಅಂತ ಇಡೀ ಜಗರನಹಳ್ಳಿ ಏರಿಯಾ ಜನರ ನಂಬಿಕೆ ಗಳಿಸಿದ್ರು. ಅದೇ ನಂಬಿಕೆ ಮೇಲೆ ಲಕ್ಷಾಂತರ ಹಣ ಕೊಟ್ಟ ಜನರು ಈಗ ಕಂಗಾಲಾಗಿದ್ದಾರೆ. ಸಿದ್ದಪ್ಪಾಜಿ ದಂಪತಿಯನ್ನ ನಂಬಿದ್ದ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಂದಿ ಕಷ್ಟ ಕಾಲಕ್ಕೆ ಸಹಾಯ ಆಗುತ್ತೆ ಅಂತ ಚೀಟಿ ಕಟ್ತಾ ಇದ್ರು. ಮೊದಮೊದಲಿಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ದಂಪತಿ ಇದ್ದಕ್ಕಿದ್ದಂತೆ ಮನೆ ಖಾಲಿ ಮಾಡಿದ್ದು ಮೋಸ ಹೋದ ನೂರಾರು ಜನರು ಸುಧಾ ಸಿದ್ದಪ್ಪಾಜಿ ವಿರುದ್ಧ ಬಿಎನ್ಎಸ್ ಮುನ್ನೂರ ಹದಿನೆಂಟರ ಅಡಿ ವಂಚನೆ ಕೇಸ್ ದಾಖಲು ಮಾಡಿದ್ದಾರೆ. ಮೊಬೈಲ್ ಅನ್ನ ಮನೆಯಲ್ಲೇ ಬಿಟ್ಟು ತೆರಳಿರುವ ಸುಧಾ ಸಿದ್ದಪ್ಪಾಜಿ ದಂಪತಿ ಕಾಣೆಯಾಗಿದ್ದಾರೆಂದು ಕುಟುಂಬಸ್ಥರು ಪೊಲೀಸರ ಮೊರೆ ಹೋಗಿದ್ದಾರೆ. ನೂರಾರು ಜನರ ಆಕ್ರೋಶ ಮುಗಿಲು ಮುಟ್ಟಿದ್ದು, ಚೀಟಿ ಕಟ್ಟಿದ್ದ ಲಕ್ಷ ಲಕ್ಷ ಹಣ ಕಳೆದುಕೊಂಡು ಬೀದಿ ಪಾಲಾಗಿದ್ದೇವೆ ಎಂದಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಮಧ್ಯಮ ವರ್ಗದ ಲಕ್ಷಾಂತರ ಜನರು ಈಗಲೂ ಕೆಲವರನ್ನ ನಂಬಿ ಚೀಟಿ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಹಣ ಹಾಕ್ತಾರೆ. ಮೋಸ ಹೋಗುವವರು ಇರೋ ತನಕ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಮತ್ತೊಂದು ಘಟನೆ ಸಾಕ್ಷಿಯಾಗಿದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯ ಜರಗನಹಳ್ಳಿ ದಂಪತಿ ಚೀಟಿ ಹೆಸರಲ್ಲಿ ಇಡೀ ಏರಿಯಾ ಜನರಿಗೆ ಮಕ್ಮಲ್ ಟೋಪಿ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗಿದ್ದು ನೂರಾರು ಜನರು ಪುಟ್ಟೇನಹಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ದಂಪತಿ ಕಾಣೆಯಾಗಿದ್ದಾರೆ ಎಂದು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ಐದು ಹತ್ತು ಲಕ್ಷದ ಚೀಟಿ ವ್ಯವಹಾರ ನಡೆಸ್ತಾ ಇದ್ರು. ಐದು ಲಕ್ಷದ ಚೀಟಿಗೆ ತಿಂಗಳಿಗೆ ಹನ್ನೆರಡು ಸಾವಿರದ ಐನೂರು ಮತ್ತು ಹತ್ತು ಲಕ್ಷದ ಚೀಟಿಗೆ ಇಪ್ಪತ್ತೈದು ಸಾವಿರ ಕಟ್ಟಿಸಿಕೊಳ್ತಿದ್ರು. ಇವರು ದುಡ್ಡು ಹಾಕಿದ್ರೆ ಸತಾಯಿಸಲ್ಲ, ಮೋಸ ಮಾಡಲ್ಲ ಅಂತ ಇಡೀ ಜಗರನಹಳ್ಳಿ ಏರಿಯಾ ಜನರ ನಂಬಿಕೆ ಗಳಿಸಿದ್ರು. ಅದೇ ನಂಬಿಕೆ ಮೇಲೆ ಲಕ್ಷಾಂತರ ಹಣ ಕೊಟ್ಟ ಜನರು ಈಗ ಕಂಗಾಲಾಗಿದ್ದಾರೆ. ಸಿದ್ದಪ್ಪಾಜಿ ದಂಪತಿಯನ್ನ ನಂಬಿದ್ದ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಂದಿ ಕಷ್ಟ ಕಾಲಕ್ಕೆ ಸಹಾಯ ಆಗುತ್ತೆ ಅಂತ ಚೀಟಿ ಕಟ್ತಾ ಇದ್ರು. ಮೊದಮೊದಲಿಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ದಂಪತಿ ಇದ್ದಕ್ಕಿದ್ದಂತೆ ಮನೆ ಖಾಲಿ ಮಾಡಿದ್ದು ಮೋಸ ಹೋದ ನೂರಾರು ಜನರು ಸುಧಾ ಸಿದ್ದಪ್ಪಾಜಿ ವಿರುದ್ಧ ಬಿಎನ್ಎಸ್ ಮುನ್ನೂರ ಹದಿನೆಂಟರ ಅಡಿ ವಂಚನೆ ಕೇಸ್ ದಾಖಲು ಮಾಡಿದ್ದಾರೆ. ಮೊಬೈಲ್ ಅನ್ನ ಮನೆಯಲ್ಲೇ ಬಿಟ್ಟು ತೆರಳಿರುವ ಸುಧಾ ಸಿದ್ದಪ್ಪಾಜಿ ದಂಪತಿ ಕಾಣೆಯಾಗಿದ್ದಾರೆಂದು ಕುಟುಂಬಸ್ಥರು ಪೊಲೀಸರ ಮೊರೆ ಹೋಗಿದ್ದಾರೆ. ನೂರಾರು ಜನರ ಆಕ್ರೋಶ ಮುಗಿಲು ಮುಟ್ಟಿದ್ದು, ಚೀಟಿ ಕಟ್ಟಿದ್ದ ಲಕ್ಷ ಲಕ್ಷ ಹಣ ಕಳೆದುಕೊಂಡು ಬೀದಿ ಪಾಲಾಗಿದ್ದೇವೆ ಎಂದಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಮಧ್ಯಮ ವರ್ಗದ ಲಕ್ಷಾಂತರ ಜನರು ಈಗಲೂ ಕೆಲವರನ್ನ ನಂಬಿ ಚೀಟಿ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಹಣ ಹಾಕ್ತಾರೆ. ಮೋಸ ಹೋಗುವವರು ಇರೋ ತನಕ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಮತ್ತೊಂದು ಘಟನೆ ಸಾಕ್ಷಿಯಾಗಿದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯ ಜರಗನಹಳ್ಳಿ ದಂಪತಿ ಚೀಟಿ ಹೆಸರಲ್ಲಿ ಇಡೀ ಏರಿಯಾ ಜನರಿಗೆ ಮಕ್ಮಲ್ ಟೋಪಿ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗಿದ್ದು ನೂರಾರು ಜನರು ಪುಟ್ಟೇನಹಳ್ಳಿ ಠಾಣೆಗೆ ದೂರು ನೀಡಿದ್ದಾರೆ. ದಂಪತಿ ಕಾಣೆಯಾಗಿದ್ದಾರೆ ಎಂದು ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸುಧಾ ಸಿದ್ದಪ್ಪಾಜಿ ದಂಪತಿ ಐದು ಹತ್ತು ಲಕ್ಷದ ಚೀಟಿ ವ್ಯವಹಾರ ನಡೆಸ್ತಾ ಇದ್ರು. ಐದು ಲಕ್ಷದ ಚೀಟಿಗೆ ತಿಂಗಳಿಗೆ ಹನ್ನೆರಡು ಸಾವಿರದ ಐನೂರು ಮತ್ತು ಹತ್ತು ಲಕ್ಷದ ಚೀಟಿಗೆ ಇಪ್ಪತ್ತೈದು ಸಾವಿರ ಕಟ್ಟಿಸಿಕೊಳ್ತಿದ್ರು. ಇವರು ದುಡ್ಡು ಹಾಕಿದ್ರೆ ಸತಾಯಿಸಲ್ಲ, ಮೋಸ ಮಾಡಲ್ಲ ಅಂತ ಇಡೀ ಜಗರನಹಳ್ಳಿ ಏರಿಯಾ ಜನರ ನಂಬಿಕೆ ಗಳಿಸಿದ್ರು. ಅದೇ ನಂಬಿಕೆ ಮೇಲೆ ಲಕ್ಷಾಂತರ ಹಣ ಕೊಟ್ಟ ಜನರು ಈಗ ಕಂಗಾಲಾಗಿದ್ದಾರೆ. ಸಿದ್ದಪ್ಪಾಜಿ ದಂಪತಿಯನ್ನ ನಂಬಿದ್ದ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಂದಿ ಕಷ್ಟ ಕಾಲಕ್ಕೆ ಸಹಾಯ ಆಗುತ್ತೆ ಅಂತ ಚೀಟಿ ಕಟ್ತಾ ಇದ್ರು. ಮೊದಮೊದಲಿಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ದಂಪತಿ ಇದ್ದಕ್ಕಿದ್ದಂತೆ ಮನೆ ಖಾಲಿ ಮಾಡಿದ್ದು ಮೋಸ ಹೋದ ನೂರಾರು ಜನರು ಸುಧಾ ಸಿದ್ದಪ್ಪಾಜಿ ವಿರುದ್ಧ ಬಿಎನ್ಎಸ್ ಮುನ್ನೂರ ಹದಿನೆಂಟರ ಅಡಿ ವಂಚನೆ ಕೇಸ್ ದಾಖಲು ಮಾಡಿದ್ದಾರೆ. ಮೊಬೈಲ್ ಅನ್ನ ಮನೆಯಲ್ಲೇ ಬಿಟ್ಟು ತೆರಳಿರುವ ಸುಧಾ ಸಿದ್ದಪ್ಪಾಜಿ ದಂಪತಿ ಕಾಣೆಯಾಗಿದ್ದಾರೆಂದು ಕುಟುಂಬಸ್ಥರು ಪೊಲೀಸರ ಮೊರೆ ಹೋಗಿದ್ದಾರೆ. ನೂರಾರು ಜನರ ಆಕ್ರೋಶ ಮುಗಿಲು ಮುಟ್ಟಿದ್ದು, ಚೀಟಿ ಕಟ್ಟಿದ್ದ ಲಕ್ಷ ಲಕ್ಷ ಹಣ ಕಳೆದುಕೊಂಡು ಬೀದಿ ಪಾಲಾಗಿದ್ದೇವೆ ಎಂದಿದ್ದಾರೆ.